ಈಗ ಯಾಕಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳ ತಗೊಂಡು ದೂರ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಟೂ ವೀಲರ್ಗೆ ಡಿ ಪೆಟ್ರೋಲ್ ಹಾಕಬೇಕು, ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಮೆಟ್ರೋದಲ್ಲಿ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಓಡಾಡ್ತಾರೆ. ಇವ್ರು ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿಬಿಟ್ರೆ ಪಾಪ ಬಡವ್ರ ಬಗ್ಗರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಏಟ್ ಬೀಳುತ್ತೆ.
ಸಾಲುತ್ತೆ ಸಂಬಳ ಸಂಬಳ ಸಾಕು ಸಾಕು.
ಏನೋ ಇವರು ಏನೋ ಮಾಡ್ಕೊಳ್ಳೋದಕ್ಕೆ, ಇವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೆ ಪಾಪ ಬಡವ್ರ ಬಗ್ಗೆ ಹೊಟ್ಟೆ ಮೇಲೆ ಯಾಕೆ ಹೊಡಿಬೇಕು?
ಎಲ್ಲರಿಗೂ ಅನುಕೂಲವಾಗಿ ಇರಲಿ ಅಂತ ಹೇಳಿ ಮೆಟ್ರೋ ಇದು ಮಾಡಿರೋದು. ಸ್ವಲ್ಪ ರೇಟೆಲ್ಲ ರೀಸನಬಲ್ ಆಗಿ ಇಕ್ಕಿದ್ರೆ ಚೆನ್ನಾಗಿರುತ್ತೆ.
ನಮಸ್ಕಾರ. ನಮ್ಮದು ಬೆಂಗಳೂರು ನಾಗರಾಜ್ ಅಂತ.
ಸರ್, ಇವಾಗ ಮೆಟ್ರೋ ಟಿಕೆಟ್ ಎಲ್ಲ ಜಾಸ್ತಿ ಆಗಿದೆ. ಸೊ ಅದ್ರ ಬಗ್ಗೆ
ಮೆಟ್ರೋ ಜಾಸ್ತಿ ಏನು ಬೇಡ ಮೇಡಮ್,
ಅವ್ರು ಹೇಳ್ತಾರೆ, ಅವ್ರು ಬಡವ್ರಿಗೆ ಅಂತ ಹಾಕಿದ್ದಾರೆ, ಬಡವ್ರಿಗೆ ಅಂತ ಏನ್ ಕೊಡ್ತಾರೆ ಸರ್ ಅದೆಲ್ಲ?
ತೊಂದರೆ ಆಗುತ್ತೆ. ಮೆಟ್ರೋ ಜಾಸ್ತಿ ಆಗೋದೇನು ಬೇಡ ಮೇಡಮ್, ಇರೋದು ಸಾಕು. ಕಷ್ಟ ಆಗುತ್ತೆ ನಿಮಗೂ.
ಸರ್, ಇವಾಗ ಮೆಟ್ರೋ ಟಿಕೆಟ್ ಎಲ್ಲ ಜಾಸ್ತಿ ಆಗಿದೆ. ಸೊ ಅದು ಅದ್ರ ಬಗ್ಗೆ ಏನ್ ಮಾತಾಡೋದಾದ್ರೆ?
ಮೆಟ್ರೋ ಟಿಕೆಟ್ ಎಲ್ಲ ಜಾಸ್ತಿ ಮಾಡೋದು ತಪ್ಪು ಮೇಡಮ್, ಅದೆಲ್ಲ ಮಾಡಬಾರ್ದು. ಯಾಕೆ ಅಂತಂದ್ರೆ ಆಲ್ರೆಡಿ ಎರಡು ಸಲ ಜಾಸ್ತಿ ಮಾಡಿದ್ದಾರೆ ಅಲ್ವಾ? ಈಗ ಯಾಕಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳ ತಗೊಂಡು ದೂರ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಟೂ ವೀಲರ್ಗೆ ಡಿ ಪೆಟ್ರೋಲ್ ಹಾಕಬೇಕು, ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಮೆಟ್ರೋದಲ್ಲಿ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಓಡಾಡ್ತಾರೆ. ಇವ್ರು ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿಬಿಟ್ರೆ ಪಾಪ ಬಡವ್ರ ಬಗ್ಗರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಏಟ್ ಬೀಳುತ್ತೆ. ಅದನ್ನೆಲ್ಲ ಮಾಡಬಾರ್ದು. ಈಗ ಏನು ಮಾಡಿ ನಡೀತಾ ಇದೆ ಅದನ್ನ ನಡ್ಸ್ಕೊಂಡು ಹೋದ್ರೆ ತುಂಬ ಒಳ್ಳೇದು. ಏನೋ ಇವರು ಏನೋ ಮಾಡ್ಕೊಳ್ಳೋದಕ್ಕೆ, ಇವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೆ ಪಾಪ ಬಡವ್ರ ಬಗ್ಗೆ ಹೊಟ್ಟೆ ಮೇಲೆ ಯಾಕೆ ಹೊಡಿಬೇಕು? ಪಾಪ ಇವ್ರದ್ದೇನೋ ಭಾಗ್ಯಗಳು ಅದೇನೋ ಇದಾವಲ್ಲ, ಅವನ್ನೆಲ್ಲ ಬಿಟ್ಬಿಟ್ಟು ಜನಗಳ ಮೇಲೆಲ್ಲ ಯಾಕೆ ಹಾಕ್ಬೇಕು ಅಲ್ವಾ? ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ, ಮಾಡಬಾರ್ದು. ಈಗ ಆಲ್ರೆಡಿ ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಆಗ್ಬಿಟ್ಟು ಗಗನ ಮಾರ್ಕೊಂಡಾಗೆ ಹಿಡ್ಕೊಳಕ್ ಆಗ್ತಾ ಇಲ್ಲ ನಮ್ಮ ಕೈಲಿ, ಆ ಥರ ಆಗ್ತಾ ಇದೆ. ಮಾಡೋದು ಬೇಡ.
ಹಾ, ಹೇಳಿ. ಸರ್ ನಮಸ್ತೆ. ಸರ್, ಇವಾಗ ಮೆಟ್ರೋ ಟಿಕೆಟ್ ಎಲ್ಲ ಜಾಸ್ತಿ ಆಗಿದೆ, ಫೈವ್ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಮಾತಾಡ್ತೀರಾ?
ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಇದು ಮಾಡಿರೋದು. ಸೊ ಎಲ್ಲರಿಗೂ ಅನುಕೂಲವಾಗಿ ಇರಲಿ ಅಂತ ಹೇಳಿ ಮೆಟ್ರೋ ಇದು ಮಾಡಿರೋದು. ಸ್ವಲ್ಪ ರೇಟೆಲ್ಲ ರೀಸನಬಲ್ ಆಗಿ ಇಕ್ಕಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಟ್ಯಾಕ್ಸ್ ಬೇರೆದಲ್ಲಿ ಹಾಕ್ಬೋದಾಗಿತ್ತು, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಇದ್ರಲ್ಲಿ ಮಾಡೋದ್ರಲ್ಲಿ ಮಾಡೋದ್ರಿಂದ ಜನರಿಗೆಲ್ಲ ತೊಂದರೆ ಆಗುತ್ತೆ. ಸೊ ಕಾಮನ್ ಪೀಪಲ್ ಎಲ್ಲ ತುಂಬ ಡೈಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಓನ್ ವೆಹಿಕಲ್ಸ್ ಇರೋದಿಲ್ಲ, ಆ ಥರ ಎಲ್ಲ ಓಡಾಡ್ತಾ ಇರ್ತಾರೆ. ಅದರಿಂದ ಸ್ವಲ್ಪ ಪ್ರೈಸ್ ಸ್ವಲ್ಪ ಮಿನಿಮಲ್ ಹಾಕಿದ್ರೆ ಒಳ್ಳೇದು.
Thank you sir. Metro ticket ಎಲ್ಲ ಜಾಸ್ತಿ ಆಗಿದೆ, ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡೋದಾದ್ರೆ?
ಹೌದು, ರೇಟ್ ಜಾಸ್ತಿ ಆಗಿರೋದ್ರಿಂದ ಮೆಟ್ರೋ ರೇಟ್ ಕಡಿಮೆ ಇದ್ದರೆ ಪ್ರಯಾಣಿಕರಿಗೆ ಒಳ್ಳೆಯದು. ಆದರೆ ಮೊದಲು ಈ ಸರ್ತಿ ಒಂದು ಸರಿ ಜಾಸ್ತಿ ಮಾಡಿದ್ರು, ಮತ್ತೆ ಪುನಃ ಜಾಸ್ತಿ ಮಾಡ್ತಾ ಇದ್ದಾರೆ. ಇದು ಬಹುಶಃ ಪ್ರಯಾಣಿಕರಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಈಗ ದಿನ ದಿನ ಮೆಟ್ರೋದಲ್ಲಿ ಪ್ರಯಾಣ ಮಾಡೋದು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಎಲ್ಲ ಮೆಟ್ರೋದಲ್ಲಿ ಬಳಸ್ತಾ ಇದ್ದಾರೆ. ಸಮಯ ಉಳಿತಾಯ ಮಾಡ್ತಾ ಇದ್ದಾರೆ ಪ್ರಯಾಣ. ಎಲ್ಲ ರೀತಿಯಿಂದ ಅನುಕೂಲ ಇದೆ. ಆದರೆ ಟಿಕೆಟ್ ದರ ಜಾಸ್ತಿ ಮಾಡೋದ್ರಿಂದ ಬಹುಶಃ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ. ಮಾಡದೇ ಇದ್ದರೆ ಒಳ್ಳೆಯದು ಅಂತ.
ಮೆಟ್ರೋದು ಅನುಕೂಲಗಳು ತುಂಬ ಇದೆ, ನಮ್ಗೆ ಹೆಲ್ಪ್ ಆಗ್ತಾ ಇದೆ. ರೋಡಲ್ಲಿ ತುಂಬ ಜಾಸ್ತಿ ರಶ್ ಇದೆ, ಹಾಗಾಗಿ ಮೆಟ್ರೋ ತುಂಬಾನೇ ಹೆಲ್ಪ್ ಆಗುತ್ತೆ ಪ್ರಯಾಣಿಕರಿಗೆಲ್ಲ. ಆ, ದರ ಜಾಸ್ತಿ ಮಾಡೋದು ಡೆಫಿನೆಟ್ಲಿ ಯಾವುದಾದ್ರೂ ಪ್ರೈಸ್ ಹೈಕ್ ಆದಾಗ ನಮಗೆ ಸ್ವಲ್ಪ ಅದ್ರ ಬಗ್ಗೆ ನೆಗೆಟಿವ್ ಥಾಟ್ಸೇ ಇರಬಹುದು. ಆದ್ರೂ ಸ್ವಲ್ಪ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ಮೆಟ್ರೋನ ನಾವು ಬಿಡೋಕ್ಕಾಗೋದೇ ಇಲ್ಲ.